ನಮಸ್ಕಾರ ಸ್ನೇಹಿತರೆ, ತಮಗೆಲ್ಲರಿಗೂ ಲೋಕ ಜ್ಞಾನ ಭಂಡಾರ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಯಾರೆಲ್ಲ ಇನ್ನೂ ನನ್ನ ಚಾನಲನ್ನು subscribe ಮಾಡಿಕೊಂಡಿಲ್ಲ, ದಯವಿಟ್ಟು subscribe ಮಾಡಿಕೊಳ್ಳಿ. ನಮ್ಮ ದೇಶದಲ್ಲಿ ಒಂದೊಂದು ಸ್ಥಳದ ಬಗ್ಗೆ ಒಂದೊಂದು ಮಾಹಿತಿ ಇರುತ್ತದೆ. ಹಾಗೆಯೇ ದಕ್ಷಿಣ ಭಾರತ ಸಾಕಷ್ಟು ಪ್ರಸಿದ್ಧಿಯನ್ನು ಪಡೆದಿದೆ. ದಕ್ಷಿಣ ಭಾರತದ ಬಗ್ಗೆ ನಿಮಗೆ ತಿಳಿಯದ ಸಂಗತಿಗಳನ್ನು ತಿಳಿಯಲು ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ನಮ್ಮ ದಕ್ಷಿಣ ಭಾರತದಲ್ಲಿ ಒಂದೊಂದು ರಾಜ್ಯದ ಸಂಸ್ಕೃತಿ, ಆಚಾರ ವಿಚಾರ, ಸಂಪ್ರದಾಯ, ಭಾಷೆ, ಇತಿಹಾಸ ಎಲ್ಲವೂ ವಿಭಿನ್ನವಾಗಿದೆ. ಉತ್ತರ ಭಾರತದ ಸಾಕಷ್ಟು ಮಂದಿ ದಕ್ಷಿಣ ಭಾರತದಲ್ಲಿ ಉಳಿಯಲು ಅಥವಾ ಪ್ರವಾಸ ಕೈಗೊಳ್ಳಲು ಹಾತೊರೆಯುತ್ತಾರೆ. ಇಲ್ಲಿನ ಆಹ್ಲಾದಕರ ವಾತಾವರಣ ಮತ್ತು ಮೋಡಿ ಮಾಡುವ ಪ್ರಾಕೃತಿಕ ಸೌಂದರ್ಯಕ್ಕೆ ಮರುಳಾಗದೇ ಇರಲು ಸಾಧ್ಯವೇ ಇಲ್ಲ. ಸುಂದರವಾದ ಕಡಲ ತೀರಗಳು, ಮುಗಿಲೆತ್ತರದ ಬೆಟ್ಟಗಳು, ಐತಿಹಾಸಿಕತೆಯನ್ನು ನೆನಪಿಸುವ ಭದ್ರವಾದ ಕೋಟೆ, ವಿಸ್ಮಯಗಳು, ನಗರಗಳ ಸೌಂದರ್ಯ, ಸ್ವಾದಿಷ್ಟವಾದ ಭಕ್ಷ್ಯಗಳು, ಮಾಹಿಮಾನ್ವಿತವಾದ ದೇವಾಲಯಗಳು ಎಲ್ಲವೂ ಹೊಂದಿದೆ. ದಕ್ಷಿಣ ಭಾರತದ ಬಗ್ಗೆ ನಮಗೆ ತಿಳಿಯದ ಎಂಟು ಸಂಗತಿಗಳನ್ನು ಈ ವಿಡಿಯೋದಲ್ಲಿ ಗಮನಿಸೋಣ. ಮೊದಲನೆಯದಾಗಿ, ಭಕ್ಷ್ಯಪ್ರಿಯರಿಗೆ ದಕ್ಷಿಣ ಭಾರತದ ಪ್ರವಾಸ ಸೂಕ್ತ. ನಮ್ಮ ದಕ್ಷಿಣ ಭಾರತದಲ್ಲಿ ಸ್ವಾದಿಷ್ಟವಾದ ಮತ್ತು ರುಚಿಕರವಾದ ಆಹಾರಕ್ಕೆ ಕೇವಲ ಭಾರತದಾದ್ಯಂತ ಜನಪ್ರಿಯವಾಗಿಲ್ಲ, ಬದಲಾಗಿ ವಿದೇಶಿಯರೂ ಕೂಡ ಮಾರು ಹೋಗಿದ್ದಾರೆ. ಇಲ್ಲಿ ಸುಮಾರು ಹದಿನೇಳು ಉಪಹಾರ ಭಕ್ಷ್ಯಗಳು ಹುಟ್ಟಿಕೊಂಡಿವೆ. ಒಂದೊಂದು ರಾಜ್ಯದಲ್ಲಿ ಅನೇಕ ವಿಧ ವಿಧವಾದ ಉಪಹಾರಗಳ ರುಚಿಯನ್ನು ನೀವು ಸವಿಯಬಹುದು. ಎರಡನೆಯದಾಗಿ, ವಿಶ್ವದ ಶ್ರೀಮಂತ ದೇವಾಲಯಗಳ ತವರು. ನಮ್ಮ ದಕ್ಷಿಣ ಭಾರತದಲ್ಲಿನ ದೇವಾಲಯಗಳು ತನ್ನದೇ ಆದ ಅದ್ಭುತ ವಾಸ್ತುಶಿಲ್ಪ ಶೈಲಿಗಳನ್ನು ಹೊಂದಿದ್ದು ಭಾರತದ ಯಾತ್ರಿಕರಿಗೆ ಮಾತ್ರವಲ್ಲ, ವಿದೇಶಿಗರಿಗೂ ಕೂಡ ಆಕರ್ಷಿಸುತ್ತಿದೆ. ಇಲ್ಲಿ ಕೇರಳದ ಶ್ರೀ ಪದ್ಮನಾಭ ಸ್ವಾಮಿ ದೇವಾಲಯವು ಪ್ರಪಂಚದ ಅತ್ಯಂತ ಶ್ರೀಮಂತ ದೇವಾಲಯವೆಂದು ಪ್ರಸಿದ್ಧವಾಗಿದೆ. ದೇವಾಲಯದ ನೆಲಮಾಳಿಗೆಯಲ್ಲಿ ಸಾಕಷ್ಟು ಚಿನ್ನಾಭರಣಗಳು, ವಜ್ರ ವೈಡೂರ್ಯಗಳು ದೊರೆತಿವೆ. ಮೂರನೆಯದಾಗಿ, ಆನೆಗಳ ಸ್ಪಾ. ನೀವು ಆನೆಗಳ ಸ್ಪಾವನ್ನು ಕಣ್ತುಂಬಿಕೊಳ್ಳಲು ಕೇರಳ ರಾಜ್ಯಕ್ಕೆ ಭೇಟಿ ನೀಡಬಹುದು. ಇಲ್ಲಿ ಆನೆಗಳು ಮಸಾಜ್ ಮಾಡುವುದನ್ನು, ಸ್ನಾನ ಮಾಡುವುದನ್ನು, ಆಹಾರ ನೀಡುವುದನ್ನು ಕಣ್ತುಂಬಿಕೊಳ್ಳಬಹುದು. ಇಂತಹ ಸುಂದರವಾದ ದೃಶ್ಯವನ್ನು ಕಾಣಲು ಕೇರಳದ ಪುನತ್ತೂರ್ಗೆ ಭೇಟಿ ನೀಡಿ. ನಾಲ್ಕನೆಯದಾಗಿ, ಹತ್ತಿ ಉತ್ಪಾದನೆ. ದಕ್ಷಿಣ ಭಾರತವು ಕೇವಲ ತನ್ನ ನೈಸರ್ಗಿಕ ಸೌಂದರ್ಯಕ್ಕೆ ಮಾತ್ರವಲ್ಲ, ಬದಲಾಗಿ ಕೆಲವು ಬೆಳೆಗಳ ಉತ್ಪಾದನೆ, ಹತ್ತಿ ಉದ್ಯಮಕ್ಕೂ ಕೂಡ ಹೆಸರುವಾಸಿಯಾಗಿದೆ. ಇಲ್ಲಿನ ರೇಷ್ಮೆ ಸೀರೆಗಳು ಭಾರತದಾದ್ಯಂತ ಸಾಕಷ್ಟು ಮನ್ನಣೆ ಪಡೆದಿದೆ. ಮೈಸೂರು ಸಿಲ್ಕ್, ಕಾಂಚೀಪುರಂ ಸಿಲ್ಕ್ ಇನ್ನೂ ಹಲವಾರು. ಹತ್ತಿ ಉತ್ಪಾದನೆ ವಿಷಯಕ್ಕೆ ಬಂದರೆ ಕೊಯಮತ್ತೂರು, ಈರೋಡ್, ಸೇಲಂ ಮತ್ತು ತಿರುಪುರ್ ತಮಿಳುನಾಡಿನ ಈ ನಾಲ್ಕು ಪ್ರಮುಖ ನಗರಗಳು ಈ ಉದ್ಯಮದ ಬೆಳವಣಿಗೆಗೆ ಕೊಡುಗೆ ನೀಡಿವೆ. ಕೊಯಮತ್ತೂರನ್ನು ದಕ್ಷಿಣ ಭಾರತದ ಮ್ಯಾಂಚೆಸ್ಟರ್ ಎಂದು ಕರೆಯಲ್ಪಡುತ್ತದೆ. ಐದನೆಯದಾಗಿ, ಮಸಾಲೆಗಳ ಉತ್ಪಾದನೆ. ನಿಮಗೆ ತಿಳಿದಿರಲಿ, ಎರಡು ಸಾವಿರದ ಹನ್ನೊಂದರ ಸಂಶೋಧನೆಯ ಪ್ರಕಾರ ಭಾರತವು ಪ್ರಪಂಚದಲ್ಲಿ ಮಸಾಲೆಗಳನ್ನು ಉತ್ಪಾದಿಸುವಲ್ಲಿ ಮೊದಲ ಸ್ಥಾನವನ್ನು ಪಡೆದುಕೊಂಡಿದೆ. ಹೆಚ್ಚಿನ ಮಸಾಲೆಯನ್ನು ದಕ್ಷಿಣ ಭಾರತದಲ್ಲಿಯೇ ಬೆಳೆಯಲಾಗುತ್ತದೆ. ಈ ಪಟ್ಟಿಯಲ್ಲಿ ಅಗ್ರಸ್ಥಾನದಲ್ಲಿರುವುದು ಕೇರಳ ರಾಜ್ಯ.
ಆರನೆಯದಾಗಿ ತೆಂಗಿನ ಉತ್ಪಾದನೆ. ತೆಂಗಿನ ಉತ್ಪಾದನೆ ವಿಷಯಕ್ಕೆ ಬಂದರೆ ಮಹಾರಾಷ್ಟ್ರ, ಒಡಿಶಾ ಮತ್ತು ಪಶ್ಚಿಮ ಬಂಗಾಳದಂತಹ ಇತರ ರಾಜ್ಯಗಳಿಗೆ ಹೋಲಿಸಿದರೆ ದಕ್ಷಿಣ ಭಾರತದಿಂದ ಸುಮಾರು ನಾಲ್ಕರ ಮೂರರಿಂದ ನಾಲ್ಕು ಭಾಗದಷ್ಟು ತೆಂಗಿನಕಾಯಿ ಬರುತ್ತದೆ. ಅಲ್ಲದೆ ತಮಿಳುನಾಡು, ಕೇರಳ ಮತ್ತು ಕರ್ನಾಟಕ ರಾಜ್ಯಗಳಲ್ಲಿ ತೆಂಗಿನ ಮರಗಳನ್ನು ಅತಿ ಹೆಚ್ಚಾಗಿ ಬೆಳೆಸುತ್ತಾರೆ. ಏಳನೆಯದಾಗಿ ಹದಿನೆಂಟು ರಾಜವಂಶಗಳು ಆಳಿದ್ದಾರೆ. ದಕ್ಷಿಣ ಭಾರತದ ಇತಿಹಾಸವು ಬಹಳ ಶ್ರೀಮಂತವಾಗಿದೆ. ಇಲ್ಲಿ ಸರಿಸುಮಾರು ಹದಿನೆಂಟು ರಾಜವಂಶಗಳು ಆಳ್ವಿಕೆ ಮಾಡಿದ್ದಾರೆ. ಇತಿಹಾಸದಲ್ಲಿ ಸಾವಿರ ವರ್ಷಗಳಿಗೂ ಹೆಚ್ಚು ಅವಧಿಯಲ್ಲಿ ಪಾಂಡ್ಯರು, ಚಾಲುಕ್ಯರು, ಶಾತವಾಹನರು, ಕಾಕತೀಯರು, ಕದಂಬರು, ಹೊಯ್ಸಳರು, ಪಲ್ಲವರು, ಒಡೆಯರ್, ರಾಷ್ಟ್ರಕೂಟರು, ವಿಜಯನಗರ, ತಿರುವಾಂಕೂರುಗಳು ಇನ್ನೂ ಅನೇಕ ಮಂದಿ ರಾಜವಂಶರು ಆಳ್ವಿಕೆ ನಡೆಸಿದ್ದಾರೆ. ಕೊನೆಯದಾಗಿ ಕೊಹಿನೂರ್ ಡೈಮಂಡ್. ಇತಿಹಾಸದ ಪುಟದಲ್ಲಿರುವ ದಾಖಲೆಯ ಪ್ರಕಾರ ಈ ಅದ್ಭುತವಾದ ಕೊಹಿನೂರ್ ಡೈಮಂಡ್ನ ಮೂಲ ಆಂಧ್ರ ಪ್ರದೇಶದ ಗೋಲ್ಕೊಂಡ. ಕಾಕತೀಯ ರಾಜವಂಶದ ಆಳ್ವಿಕೆಯಲ್ಲಿ ಇದನ್ನು ರಾಯಲಸೀಮಾ ವಜ್ರದ ಗಣಿ ಎಂದು ಗಣಿಗಾರಿಕೆ ಮಾಡಲಾಯಿತು. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೂ share ಮಾಡಿ, ಒಂದು like ಕೊಡಿ. ಹಾಗೆ ಯಾರೆಲ್ಲ ಇನ್ನೂ subscribe ಮಾಡಿಕೊಂಡಿಲ್ಲ, ದಯವಿಟ್ಟು subscribe ಮಾಡಿಕೊಳ್ಳಿ. ಧನ್ಯವಾದಗಳು.